ತೆಂಗಿನ ನಾರು, ತೆಂಗಿನ ನಾರ ಅಂತ ಹೇಳಿ ಈಸಿಯಾಗಿ ತೆಗೆದುಕೊಳ್ಳಕ್ ಹೋಗ್ಬೇಡಿ. ಯಾಕಂತಂದ್ರೆ ಈ ತೆಂಗಿನ ನಾರಿನಿಂದ ಅನೇಕರು ಉದ್ಯಮವನ್ನ ಮಾಡ್ಕೊಂಡು ದುಡ್ಡು ಮಾಡ್ತಿದ್ದಾರೆ. ಹಾಗೆ ಕೆಲವರು ಅದನ್ನ ಕೃಷಿ ಭೂಮಿಗೆ ಬಳಕೆ ಮಾಡಿ ಸಾಕಷ್ಟು ಉಪಯೋಗಗಳನ್ನ ಪಡೆದುಕೊಳ್ತಿದ್ದಾರೆ. ಕೆಲವರು ಬರಡು ಭೂಮಿಯಲ್ಲಿ ಕೃಷಿ ಮಾಡ್ತಿದ್ದಾರೆ. ಎಷ್ಟೇ ಬೋರ್ ಕೊರೆದ್ರೂ ಸಹಿತ ನೀರ್ ಬರ್ತಿರೋದಿಲ್ಲ, ಅಂತರ್ಜಲ ಮಟ್ಟನೂ ಕೂಡ ತುಂಬಾ ಕುಸ್ತೋಗ್ಬಿಟ್ಟಿರತ್ತೆ. ಸೊ ಹಾಗಿರುವವರು ಈ ತೆಂಗಿನ ನಾರನ್ನ ತಮ್ಮ ತೋಟದ ಸುತ್ತ ಹಾಕೊಂಡ್ ಬಿಟ್ಟಾಗ ಏನಾಗುತ್ತೆ ಅಂತಂದ್ರೆ, ತೆಂಗಿನ ನಾರು ಹೇಗಿರುತ್ತಲ್ಲ, ಅದು ಎಷ್ಟು ತೂಕ ಇರುತ್ತಲ್ಲ, ಸೊ ಅದರ 10 ಪಟ್ಟು ನೀರು ಹಿಡಿದಿಟ್ಟುಕೊಳ್ಳೋ ಶಕ್ತಿ ಈ ತೆಂಗಿನ ನಾರಿಗೆ ಇರುತ್ತೆ. ಸೊ ಅರ್ಥಾತ್ ನಿಮ್ಮ ತೋಟದಲ್ಲಿ ಇದು ನೀರಿನ ಸಮಸ್ಯೆಯನ್ನ ಒಡ್ಡೋದಿಲ್ಲ. ಈಗ ಏನಾದ್ರೂ ನೀರಿನ ಸಮಸ್ಯೆ ಇತ್ತಂತಂದ್ರೆ ಈ ತೆಂಗಿನ ನಾರೇ ಪರಿಹಾರ. ಅದರ ಜೊತೆಗೆ ಇದು ಒಂದಿಷ್ಟು ಗೊಬ್ಬರಗಳನ್ನು ಕೂಡ ಪ್ರೊಡ್ಯೂಸ್ ಮಾಡುತ್ತೆ. ಹಾಗೆ ನಿಮ್ಮ ತೋಟದಲ್ಲಿ ಏನಾದ್ರೂ ಕೀಟ ಬಾಧೆ, ರೋಗ ಬಾಧೆ ಏನಾದ್ರೂ ಇದ್ರೆ ಅದನ್ನ ಹತೋಟಿಗೆ ತೆಗೆದುಕೊಂಡು ಬರೋ ಕೆಲಸ ಈ ತೆಂಗಿನ ನಾರೇ ಮಾಡುತ್ತೆ. ಸೊ ಹಾಗಾದ್ರೆ ಕಲ್ಪತರು ಎಂದು ಕರೆಸಿಕೊಳ್ಳುವಂತಹ ಈ ತೆಂಗಿನಕಾಯಿಯಲ್ಲಿ ಬರುವಂತಹ ನಾರು ಎಷ್ಟು ಉಪಯುಕ್ತ ನೋಡೋಣ. ನೋಡಿ, ಈ ತೆಂಗಿನ ನಾರು ಸೆಲ್ಯುಲೋಸ್ ಮತ್ತು ಲಿಗ್ನಿನ್ ಇಂದ ಮಾಡಲ್ಪಟ್ಟಿದೆ. ಹಾಗೆ ಈ ತೆಂಗಿನ ನಾರಿನಲ್ಲಿ phosphorus, potassium, boron, calcium, chlorine, copper, ಹಾಗೆ ಐರನ್, ಮೆಗ್ನೀಷಿಯಂ, ಮ್ಯಾಗ್ನೀಸ್, ಮಾಲಿಬ್ಡೆನಮ್, ಹಾಗೆ ನೈಟ್ರೋಜನ್ ಮತ್ತು ಜಿಂಕ್ ಕಡಿಮೆ ಪ್ರಮಾಣದಲ್ಲಿ ದೊರೆಯುತ್ತೆ. ಈ ಕಡಿಮೆ ಪ್ರಮಾಣದಲ್ಲಿ ದೊರೆಯುವಂತ ಈ ಎಲ್ಲ ಪೋಷಕಾಂಶಗಳನ್ನ ಹೇರಳವಾಗಿ ನಿಮ್ಮ ಕೃಷಿ ಭೂಮಿ ಕೊಡಬೇಕು ಅಂತಂದ್ರೆ ಅದಕ್ಕೂ ಒಂದು ಐಡಿಯಾ ಇದೆ. ನೋಡಿ, ಈಗ ಈ ಕಡಿಮೆ ಪ್ರಮಾಣದಲ್ಲಿ ಸಿಗುವಂತ ಈ ಎಲ್ಲ ಪೋಷಕಾಂಶಗಳನ್ನ ಹೇರಳ ಪ್ರಮಾಣದಲ್ಲಿ ನಮ್ಮ ಕೃಷಿ ಭೂಮಿಗೆ ಒದಗಿಸ್ಬೇಕು. ಹೇಗ್ ಮಾಡ್ಬೇಕು ಅಂತಂದ್ರೆ ನೋಡಿ, ಈ ಗೊಬ್ಬರವಾಗಿ ಮಾರ್ಪಾಡ ಮಾಡುವಂತ ಒಂದಷ್ಟು ವಿಧಾನಗಳಿದೆ. ಹೇಗೆ ಅಂತಂದ್ರೆ ನೋಡಿ, ಈ ತೆಂಗಿನ ನಾರನ್ನ ತೆಗೆದುಕೊಳ್ತೀರಾ, ಅದಕ್ಕೆ ನೈಟ್ರೋಜನ್ ಹೆಚ್ಚಿರುವಂತಹ ಪದಾರ್ಥ ತ್ಯಾಜ್ಯ ಅಂತಂತಂದ್ರೆ ಹಸಿರೆಲೆ ಗೊಬ್ಬರಗಳಾಗಿರ್ಬೋದು, ಹಸಿರೆಲೆ ಗಿಡಗಳಾಗಿರ್ಬೋದು. ಸೊ ಅದೆಲ್ಲವನ್ನು ಕೂಡ ನೀವು ಈ ನಾರಿನ ಜೊತೆಗೆ ನೀವು ಹೊದಿಕೆ ಮಾಡಿ ನೀವೇನ್ ಮಾಡ್ಬೇಕು, ಗೊಬ್ಬರಗಳನ್ನಾಗಿ ಮಾಡ್ಕೊಳ್ಬೇಕು. ಸಗಣಿನ ಬಳಕೆ ಮಾಡಿ ಮತ್ತೆ ಈ ಗೋಮೂತ್ರವನ್ನ ಬಳಕೆ ಮಾಡಿ ನೀವು ಗೊಬ್ಬರವನ್ನಾಗಿ ಮಾಡಿ 7-8 ವಾರ ನೀವು ಇದನ್ನ ಕಾಯ್ದುಕೊಂಡ್ರೆ ನಿಮಗೆ ಅದ್ಭುತವಾದಂತ ಒಂದು ಗೊಬ್ಬರ ಸಿಗುತ್ತೆ. ಇದನ್ನ ನೀವು ಕೃಷಿ ಭೂಮಿಗೆ ಹಾಕೋದ್ರಿಂದ ನಿಮಗೆ ಪೋಷಕಾಂಶಗಳ ಕೊರತೆಯನ್ನ ನೀಗಿಸೋದಲ್ಲದೆ ನಿಮ್ಮ ತೋಟದಲ್ಲಿ ಕೀಟಬಾಧೆ, ರೋಗಬಾಧೆ ಸಮಸ್ಯೆಗಳು ಏನಾದ್ರೂ ಇದೆ ಅದನ್ನ ತೊಲಗಿಸೋ ಕೆಲಸ ಈ ನಾರು ಮಾಡುತ್ತೆ. ಸೊ ಹೀಗಾಗಿ ನಾರು ಅಂತ ಹೇಳಿ ಯಾರು ಈಸಿಯಾಗಿ ತೆಗೆದುಕೊಳ್ತಾರಲ್ಲ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದಲ್ಲಿ ಸಿಗೋಣ. ಅಲ್ಲಿವರೆಗೂ ಈ ಮಾಹಿತಿ ಇಷ್ಟ ಆಗಿದ್ರೆ ನಮ್ಮ goodminds YouTube channel follow ಮಾಡೋದನ್ನ ಮರಿಬೇಡಿ. ನಮಸ್ಕಾರ.